ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತದ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಹೊಸಕೋಟೆ ತಾಲೂಕು ವತಿಯಿಂದ ಮಾಜಿ ಸಚಿವರಾದ ಎಂಟಿಬಿ ನಾಗರಾಜ್ ಅವರ ನೇತೃತ್ವದಲ್ಲಿ ಚೀಮಂಡಳ್ಳಿ ಎಂ ನರೇಂದ್ರ ಆದ ನಾನು ಸ್ಪರ್ಧೆ ಮಾಡಿದ್ದು, ತಮ್ಮ ಅಮೂಲ್ಯವಾದ ಮತಗಳನ್ನು ನನಗೆ ನೀಡಿ ನಿಮಗಳ ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ಹೌದು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮದ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಹೊಸಕೋಟೆ ತಾಲೂಕು ವತಿಯಿಂದ ಮಾಜಿ ಸಚಿವರಾದ ಎಂಟಿಬಿ ನಾಗರಾಜು ಅವರ ನೇತೃತ್ವದಲ್ಲಿ ಚೀಮಂಡಹಳ್ಳಿ ಎಂ ನರೇಂದ್ರ ಅವರು ಸ್ಪರ್ಧೆ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿರುವ ಅವರು ಪ್ರತಿದಿನ ಅರವತ್ತರಿಂದ ಅರವತ್ತೈದು ಲೀಟರ್ ಹಾಲನ್ನ ಡೈರಿಗೆ ಹಾಕುತ್ತಾರೆ. ಹೊಸಕೋಟೆ ತಾಲೂಕಿನಲ್ಲಿ ಹೈನುಗಾರಿಕೆ ಬಹಳ ಮುಖ್ಯವಾದ ಕಸುಬಾಗಿದ್ದು, ಹಾಲು ಶೇಖರಣೆ ಮಾಡುವ ಪ್ರತಿಯೊಬ್ಬರ ಕಷ್ಟ ಸುಖಗಳನ್ನ ನರೇಂದ್ರ ಎಂ ಆದ ನಾನು ಅರಿತವನಾಗಿದ್ದೇನೆ. ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಮಲಗುವ ತನಕ ಹೈನುಗಾರಿಕೆಯಲ್ಲೇ ತೊಡಗಿಕೊಂಡಿರುವ ನಾನು ಚೀಮಂಡಹಳ್ಳಿ ಹಾಲು ಡೈರಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ಈಗ ಬೆಂಗಳೂರು ನಗರ ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರ ಆಡಳಿತ ಮಂಡಳಿಯ ಚುನಾವಣೆಗೆ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ. ಆದ್ದರಿಂದ ಹೊಸಕೋಟೆ ತಾಲೂಕಿನ ಹಾಲು ಡೈರಿಗಳ ಎಲ್ಲ ಅಧ್ಯಕ್ಷ ಮತದಾರರು ನರೇಂದ್ರ ಎಂ ಆದ ನನಗೆ ಅತಿ ಹೆಚ್ಚು ಮತಗಳನ್ನ ನೀಡಿ ಜಯಶೀಲನನ್ನಾಗಿ ಮಾಡಿ ನಿಮ್ಗಳ ಸೇವೆ ಮಾಡಲು ಅವಕಾಶ ಕೊಡಿ ಎಂದು ಮನವಿ ಮಾಡಿದ್ದಾರೆ.
ನಮಸ್ಕಾರ ಎಲ್ಲ ಮತಬಾಂಧವರಿಗೆ, ಹೊಸಕೋಟೆ ತಾಲೂಕಿನ ಎಲ್ಲ ಡೈರಿ ಅಧ್ಯಕ್ಷರುಗಳೇ, ಬೆಂಗಳೂರು ಗ್ರಾಮಾಂತರ ರಾಮನಗರ ಜಿಲ್ಲೆ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಸಂಘದಿಂದ ಅಭ್ಯರ್ಥಿಯಾಗಿ ನಮ್ಮ ಹೊಸಕೋಟೆ ತಾಲೂಕು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರುವ ನನಗೆ ಎಲ್ಲರೂ ದಯವಿಟ್ಟು ಡೈರಿ ಅಧ್ಯಕ್ಷರುಗಳಾದಂಥ ಮತದಾರರೇ ಎಲ್ಲರೂ ನನಗೆ ಒಂದು ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಬೇಕೆಂದು ನಿಮ್ಮಲ್ಲಿ ಮನವಿ. ಐದು ವರ್ಷಗಳ ಕಾಲ ನಿಮ್ಮ ಸೇವೆ ಮಾಡಿಕೊಡೋದಕ್ಕೆ ನನಗೊಂದು ಅವಕಾಶ ಕಲ್ಪಿಸಿಕೊಡ್ರಿ. ಭಾನುವಾರ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಭಾನುವಾರದಂದು ಮತ ನಡೆಯಲಿದೆ. ಬೆಂಗಳೂರು ಅಡ್ರೆಸ್ ಸ್ಥಳ ಸರ್ಕಾರಿ ಕೈಗಾರಿಕೆ ತರಬೇತಿ ಕೇಂದ್ರದಲ್ಲಿ ನಡೀತಿರುವಂಥ ಬೆ ಚುನಾವಣೆಯಲ್ಲಿ ನನಗೆ ಹೆಚ್ಚು ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ನನಗೆ ಈ ಅವಕಾಶ ಕಲ್ಪಿಸಿಕೊಟ್ಟಂಥ ಎಮ್ ಟಿ ಬಿ ನಾಗರಾಜಣ್ಣವರು, ಎಮ್ ಟಿ ಬಿ ರಾಜೇಶ್ ಅಣ್ಣನವರಿಗೆ ಮತ್ತು ಹುಲ್ಲೂರು ಮಂಜಣ್ಣನವರು, ಸತೀಶ್ ಅಣ್ಣವರು, ಚನ್ನಸಂದ್ರ ನಾಗರಾಜಣ್ಣನವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ ತಿಳಿಸುತ್ತೇನೆ. ಸುಮಾರು ನಾನು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ಹೈನುಗಾರಿಕೆಯಲ್ಲೇ ತೊಡಗಿಸಿಕೊಂಡು ಬರ್ತಾ ಇದ್ದೇನೆ. ಅದರಿಂದ ಒಂದು ಹಸು ಕಟ್ಕೊಂಡು ಒಂದು ಲೀಟ್ರ್ ಹಾಲು ತೆಗೆಯೋದಂದರೆ ಎಷ್ಟು ಕಷ್ಟ ಇದೆ, ಅದರ ಕಷ್ಟ ನಮ್ಗೆ ಗೊತ್ತಿದೆ. ಆ ಕಷ್ಟಕ್ಕೆ ತಕ್ಕಂಗೆ ಸ್ಪಂದಿಸ್ತೀನಿ ಅಂತೇಳಿ ನಿಮ್ಮೆಲ್ಲರನ್ನೂ ಹೃತ್ಪೂರ್ವಕವಾದ ಮನಗ್ ಮನವಿ ಮಾಡಿಕೊಳ್ತಿದ್ದೇನೆ.
ಇನ್ನು ಚೀಮಂಡಹಳ್ಳಿ ಗ್ರಾಮಸ್ಥರು ನರೇಂದ್ರ ಎಂ ರನ್ನ ಅಭಿನಂದಿಸಿದ್ದು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರ ಅವರು ಮಾತನಾಡಿ, ನರೇಂದ್ರ ಅವರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೈನುಗಾರಿಕೆಯಲ್ಲಿ ತಮ್ಮ ಜೀವನ ಕಟ್ಟಿಕೊಂಡು ಹೈನುಗಾರರ ಕಷ್ಟ ಸುಖಗಳನ್ನ ಅರಿತವರಾಗಿದ್ದಾರೆ. ಬದಲಾಗಿ ಒಬ್ಬ ಬಡ ಕುಟುಂಬದವರಾಗಿದ್ದಾರೆ. ಆದ್ದರಿಂದ ಎಲ್ಲಾ ಮತದಾರ ಬಂಧುಗಳು ನಿಮ್ಮ ಅಮೂಲ್ಯವಾದ ಮತವನ್ನ ನರೇಂದ್ರ ಎಂ ಅವರಿಗೆ ನೀಡಿ ನಿಮ್ಗಳ ಸೇವೆ ಮಾಡುವ ಸದಾವಕಾಶವನ್ನ ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದರು.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಏನು ಮಾತಾಡ್ತಾ ಇದ್ದೀವಿ, ಇದಕ್ಕೆ ಕಾರಣ ಏನು ಅಂತಂದ್ರೆ, ನಮ್ಮ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲಾ ಹಾಲು ಉತ್ಪಾದಕರ ಸಂಘದ ಒಂದು ಡೈರೆಕ್ಟ್ರ ಒಂದು ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮದೇ ಗ್ರಾಮದಂತಾದಂತಹ ನರೇಂದ್ರ ಅವರು, ಅಂದರೆ ಚೀಮಂಡಹಳ್ಳಿ, ಹೊಸಕೋಟೆ ತಾಲೂಕು ಚೀಮಂಡಹಳ್ಳಿ ಗ್ರಾಮದ ನರೇಂದ್ರ ಅವರು ಈ ಅಭ್ಯರ್ಥಿಯಾಗಿ ನಿಂತ್ಕೊಂಡಿರ್ತಾರೆ. ಈ ಒಂದು ಅವಕಾಶ ಸಾಮಾನ್ಯರಲ್ಲಿ, ಸಾಮಾನ್ಯ ಬಡವರಲ್ಲಿ, ಅದರಲ್ಲೂ ಒಬ್ಬ ಹಾಲು ಉತ್ಪಾದಕರಲ್ಲಿ ಸಿಗೋಂಥದ್ದು ಭಾಳ ಕಷ್ಟ. ಯಾಕೆಂದರೆ ಇವತ್ತಿನ ದಿನ ಏನು ಹೊಸಕೋಟೆ ತಾಲೂಕಿನ ಒಂದು ಅಭ್ಯರ್ಥಿಯಾಗಿ ಮತ್ತು ಆಯ್ಕೆಯಾಗಿ, ಅದರಲ್ಲೂ ಎಮ್ ಟಿ ಬಿ ನಾಗರಾಜಣ್ಣವರು ಅವರ ಆಶೀರ್ವಾದದಿಂದ ಮತ್ತು ಅವರ ಬೆಂಬಲದಿಂದ ಮತ್ತು ಎಮ್ ಟಿ ಬಿ ರಾಜೇಶಣ್ಣವರು ಮತ್ತು ಮಾಜಿ ಡೈರೆಕ್ಟ್ರು ಮತ್ತು ಅಧ್ಯಕ್ಷರಾದಂತಹ ಹುಲ್ಲೂರು ಮಂಜಣ್ಣವರ ಒಂದು ಆಶೀರ್ವಾದದಿಂದ ಅವರ ನೇತೃತ್ವದಲ್ಲಿ ಅವರ ಬೆಂಬಲಿತ ಅಭ್ಯರ್ಥಿಯಾಗಿ ಇವತ್ತಿನ ನರೇಂದ್ರ ಅವರು ನಿಂತಿದ್ದಾರೆ. ಮತ್ತು ಚಿಕ್ಕುಳ್ಳೂರು ಸತೀಶ್ ಅಣ್ಣವರು ಮತ್ತು ಚನ್ನಸಂದ್ರ ನಾಗರಾಜಣ್ಣವರು ಎಲ್ಲ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು ಅವರ ಬೆಂಬಲದಿಂದ ಇವತ್ತೇನು ಒಂದು ಗುರುತಿಸ್ಕೊಂಡು ಇವತ್ತೊಂದು ಸಾಮಾನ್ಯ ಮನ್ ನಮ್ಮ ಪ ಏನು ನಮ್ಮ ಪಕ್ಷದಲ್ಲಾಗಿರ್ಬೋದು, ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಒಬ್ಬ ಸಾಮಾನ್ಯನಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತು ಸಾಮಾನ್ಯರಿಗೂ ಒಂದು ಒಂದು ಒಳ್ಳೆಯ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನರೇಂದ್ರ ಅವ್ರಿಗೆ ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಹಾಲು ಉತ್ಪಾದಕ ಸಂಘದ ಸೊಸೈಟಿಗಳ ಒಂದು ಅಧ್ಯಕ್ಷರುಗಳು ತಾವೂ ಸಹ ಒಂದು ಸಾಮಾನ್ಯವಾದಂಥ, ಅದರಲ್ಲೂ ಒಬ್ಬ ಬಡವರಾದಂತಹ, ಅದರಲ್ಲೂ ಒಬ್ಬ ರೈತ ಕುಟುಂಬದಿಂದ ಬಂದಂತಹ, ಅದರಲ್ಲೂ ಒಬ್ಬ ಹಾಲು ಉತ್ಪಾದಕರಾದಂತಹ, ಅದರಲ್ಲೂ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹಸುಗಳನ್ನ ಇಟ್ಕೊಂಡು ಇವತ್ತು ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಡೈರಿ ಅಧ್ಯಕ್ಷರಾಗಿದ್ದಾರೆ. ಈ ಒಂದು ಅದ್ ಏನದು ಮುಂದಿನ ಭಾನುವಾರ ದಿನ ನಡೆಯುವಂಥ ಚುನಾವಣೆಯಲ್ಲಿ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಏನು ಬೆಂಗಳೂರಿನ ಕೈಗಾರಿಕಾ ಪ್ರದೇಶ ಹಾಲು ಉತ್ಪಾದಕರ ಸಂಘದ ಹತ್ರ ನಡೆಯುವಂಥ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ತಾವೆಲ್ಲರೂ ಅಧ್ಯಕ್ಷರುಗಳು, ಮತ ಬಾಂಧವರು, ಅದರಲ್ಲೂ ಮತ ದೇವರುಗಳು ನೀವು. ನೀವೆಲ್ಲರೂ ಇವತ್ತು ಒಬ್ಬ ಸಾಮಾನ್ಯರಿಗೆ ಆಯ್ಕೆ ಮಾಡಿಕೊಂಡು ನಿಮ್ಮಲ್ಲೇ ನಿಮ್ಮಲ್ಲೇ ಒಬ್ಬರಾದಂತಹ, ನಿಮ್ಮ ಅಧ್ಯಕ್ಷರುಗಳಲ್ಲೇ ಒಬ್ಬರಾದಂತಹ ಪ್ರ ಎಂದು ಒಬ್ಬ ಸಾಮಾನ್ಯ ಒಬ್ಬ ಸಾಮಾನ್ಯ ಒಬ್ಬ ಹಾಲು ಉತ್ಪಾದಕರಾದಂತಹ ನರೇಂದ್ರ ಅವರಿಗೆ ನಿಮ್ಮ ಅಮೂಲ್ಯವಾದಂಥ ಒಂದು ಮತವನ್ನು ಕೊಟ್ಟು ಅವರನ್ನು ಹಾಲು ಹಾಲು ಉತ್ಪಾದಕರ ಸಂಘದ ಡೈರೆಕ್ಟರ್ ಒಂದು ಸ್ಥಾನಕ್ಕೆ ಡೈರೆಕ್ಟರ್ ಸ್ಥಾನಕ್ಕೆ ನೀವು ಒಂದು ಆಯ್ಕೆ ಮಾಡಿ ಕಳಿಸಿ ಅವ್ರನ್ನ ಐದು ವರ್ಷ ಸೇವೆ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಟ್ಟಂಥದ್ದೇ ಸಂದರ್ಭದಲ್ಲಿ ನಿಷ್ಪಕ್ಷಪಾತವಾಗಿ, ಅದರಲ್ಲೂ ಎಲ್ಲ ಎಲ್ಲ ಬಡವರು ಮತ್ತು ಏನು ಹಾಲು ಇವತ್ತು ಉತ್ಪಾದಕರು ಏನಿದ್ದಾರೆ, ಯಾರು ಶ್ರೀಮಂತರು ಯಾರು ಇಲ್ಲಿ ಬಡವರು ಶ್ರೀಮಂತರು ಯಾರು ಇಲ್ಲಿ ಹಾಲು ಉತ್ಪಾದನೆ ಮಾಡ್ತಾ ಇಲ್ಲ, ಎಲ್ಲ ಬಡವರ್ಗದ ಜನರೇ ಇವತ್ತು ಹೈನುಗಾರಿಕೆ ಅಂತ ಮಾಡ್ತಾ ಇರೋಂಥದ್ದು. ಈ ಹೈನುಗಾರಿಕೆಗೆ ಉತ್ತೇಜನ ಕೊಡೋದಕ್ಕಾಗಿ ಮತ್ತು ಹೊಸಕೋಟೆ ತಾಲೂಕಿನ ಹೈನು ಏನು ಹಾಲು ಉತ್ಪಾದನೆಯನ್ನು ಅಲ್ಲಿ ಬೆಳವಣಿಗೆ ತರೋದಕ್ಕಾಗಲಿ ಈ ಒಂದು ಅವಕಾಶವನ್ನು ನೀವು ಈ ಒಂದು ಅವಕಾಶವನ್ನು ಈ ಬಾರಿ ನೀವು ನರೇಂದ್ರ ಅವ್ರಿಗೆ ಕೊಟ್ಟಿದ್ದೇ ಆದಲ್ಲಿ ಅವರು ತುಂಬ ನಿಷ್ಪಕ್ಷಪಾತವಾಗಿ ಮತ್ತು ನಿಸ್ವಾರ್ಥವಾಗಿ ಸೇವೆ ಮಾಡಿ ಒಂದು ಎಲ್ಲ ಒಂದು ಗ್ರಾಮಗಳಲ್ಲಿ ಏನು ಹಾಲು ಉತ್ಪಾದಕ ಸೊಸೈಟಿಗಳಿದ್ದಾವೆ ಇದಕ್ಕೆ ನ್ಯಾಯ ಒದಗಿಸ್ಕೊಡೋಂಥ ಒಂದು ಕೆಲಸವನ್ನು ಅವರು ಮಾಡಿಕೊಡ್ತಾರೆ. ಹಾಗಾಗಿ ನಿಮ್ಮ ಅಮೂಲ್ಯವಾದಂಥ ಮತನ ನೀವು ದಯವಿಟ್ಟು ಈ ಬಾರಿ ನಮ್ಮ ನರೇಂದ್ರ ಅವರಿಗೆ ನೀವು ನೀಡಿ ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ತುಂಬ ಹೃದಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ್ ಮಾತಾ.
ಒಟ್ಟಾರೆ ಇದೇ ತಿಂಗಳ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಂಗಳೂರು ಡೈರಿ ವೃತ್ತ ಪಿಆರ್ ಕಾಲೇಜು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ನಡೆಯುವ ಚುನಾವಣೆಯಲ್ಲಿ ಮತದಾರರು ಯಾರ ಕೈ ಹಿಡಿಯುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.